ಸಡನ್ಲಿ ನೇಣು ಹಾಕೊಂಡು ಸಾಯಿರಿ ಅಂದ್ರೆ ಸ- ಗಲಿ ಹಾಕಕ್ ಬಂದಿದ್ದೀರೇನ್ರಿ ನಮಗೆ ನೀವು?
ಸಾಯರಿ ಅಂದ್ರೆ ಸಾಯಕ್ ಬರುತ್ತೆ ಇಲ್ಲಿ.
ಹೋಗಿ ಬಂದೆ, ನಾನು ಈಗ ಬಂದಿದ್ದೇನೆ, ನೀವು ಹಿಟಾಚಿಗೆ ನೇಣು ಹಾಕೊಳ್ರಿ ಅಂದ್ರೆ ಆಗತ್ತಾ ನೀವು? ಏನ್ ಟೈಮ್ ಟೈಮ್ ಬೇಕು ನಿಮಗೆ, ಒಂದ್ ವಾರ ನಮಗೂ ಟೈಮ್ ಬೇಕು, ಹತ್ತು ಹದಿನೈದು ದಿನ.
ನಮಗೆ ಯಾರು ಟೈಮ್ ಕೊಟ್ಟಿಲ್ಲ ನೀವು.
ಎಂಟು ಹೊಡಿದಿರ ಲಂಚ ನಮ್ಮ ಹತ್ರ ಅದಾರಲ್ಲ, ಅದನ್ನ ಹೇಳ್ರಿ.
ಅದಕ್ಕೆ ನಾ ಬರ್ಲಿಲ್ಲ ಅಂದ್ರೆ ಹೇಳ್ತಿದ್ರು ಅದನ್ನ.
ಅಲ್ಲ, ನೀವು ಹೇಳ್ಬಿಡಿ, ನಾವು ಕೊಟ್ಟಿದ್ದೇವೆ ನಿಮಗೆ ಲಂಚ ನಾವು.
ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪಟ್ಟಣದ ಸಾಗರ ರಸ್ತೆಯಲ್ಲಿ ರಸ್ತೆ ಕಾಮಗಾರಿಗೆ ಅಡ್ಡಲಾಗಿರುವ ಕಟ್ಟಡವನ್ನು ಹಿಟಾಚಿ ಯಂತ್ರದ ಮೂಲಕ ತೆರವುಗೊಳಿಸಲು ಮುಂದಾದಾಗ ಅಧಿಕಾರಿಗಳು ಹಾಗೂ ಕಟ್ಟಡದ ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆದಿರುವ ಘಟನೆ ನಡೆದಿದೆ. ರಿಪ್ಪನ್ಪೇಟೆ ಪಟ್ಟಣದ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ ವಿಶೇಷ ಆಸಕ್ತಿಯಿಂದ ರಸ್ತೆಗಳನ್ನು ಅಗಲೀಕರಣಗೊಳಿಸಿ ಪಟ್ಟಣವನ್ನು ಸುಂದರವನ್ನಾಗಿಸುವ ಪ್ರಯತ್ನದ ಮೊದಲ ಹಂತವಾಗಿ ಸಾಗರ ರಸ್ತೆ ಅಗಲೀಕರಣ ಕಾಮಗಾರಿ ಸುಮಾರು ಐದು ಪಾಯಿಂಟ್ ಐವತ್ತು ಕೋಟಿ ರು ವೆಚ್ಚದಲ್ಲಿ ನಡೆಯುತ್ತಿದೆ. ಈ ಅಭಿವೃದ್ಧಿ ಕೆಲಸಕ್ಕೆ ಪಟ್ಟಣದ ಶೇಕಡ ತೊಂಬತ್ತೊಂಬತ್ತರಷ್ಟು ಕಟ್ಟಡದ ವಾರಸುದಾರರು ಸ್ವಯಂ ಪ್ರೇರಣೆಯಿಂದ ಕಟ್ಟಡ ತೆರವುಗೊಳಿಸಿದ್ದಾರೆ. ಆದರೆ ಬೆರಳೆಣಿಕೆ ವ್ಯಾಪಾರಸ್ಥರು ಮಾತ್ರ ಕಟ್ಟಡ ತೆರವುಗೊಳಿಸುವುದಕ್ಕೆ ವಿಳಂಬ ಧೋರಣೆ ಅನುಸರಿಸುತ್ತಿರುವ ಕುರಿತು ಇತ್ತೀಚೆಗೆ ಪೋಸ್ಟ್ಮ್ಯಾನ್ ನ್ಯೂಸ್ನಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ವರದಿ ಪ್ರಸಾರವಾದ ಬೆನ್ನಲ್ಲೇ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದಂತೆ ಪಟ್ಟಣದ ಗ್ರಾಮ ಪಂಚಾಯಿತಿ ಪಿಡಿಒ ಮಧುಸೂದನ್ ಪೊಲೀಸ್ ಇಲಾಖೆಯ ರಕ್ಷಣೆಯೊಂದಿಗೆ ಕಟ್ಟಡ ತೆರವುಗೊಳಿಸಲು ಇಂದು ಮಧ್ಯಾಹ್ನ ಮುಂದಾದರು. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕಟ್ಟಡ ತೆರವಿಗೆ ಅವಕಾಶ ನೀಡುವುದಿಲ್ಲ ಎಂದು ಕಟ್ಟಡದ ಮಾಲೀಕರು ಪಟ್ಟು ಹಿಡಿದು ಕುಳಿತರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಕಟ್ಟಡದ ಮಾಲೀಕರ ನಡುವೆ ಮಾತಿನ ಚಕಮಕಿಯೂ ನಡೆಯಿತು. ಕೊನೆಗೆ ಈ ತಿಂಗಳ ಇಪ್ಪತ್ತನೇ ತಾರೀಕಿನವರೆಗೂ ಕಾಲಾವಕಾಶ ನೀಡಿದ ಪಿಡಿಒ ಮಧುಸೂದನ್ ಪಟ್ಟಣದ ಅಭಿವೃದ್ಧಿಗೆ ಸ್ಪಂದಿಸುವಂತೆ ಕಟ್ಟಡದ ಮಾಲೀಕರಿಗೆ ಸೂಚಿಸಿದ್ದಾರೆ. ನಂತರ ಪೋಸ್ಟ್ಮ್ಯಾನ್ ನ್ಯೂಸ್ನೊಂದಿಗೆ ಮಾತನಾಡಿದ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರವೀಂದ್ರ ಕೆರೆಹಳ್ಳಿ, ಇಪ್ಪತ್ತನೇ ತಾರೀಕಿನಂದು ಅನಧಿಕೃತ ಕಟ್ಟಡ ತೆರವುಗೊಳಿಸದೇ ಇದ್ದಲ್ಲಿ ಕಟ್ಟಡದ ಮುಂಭಾಗದಲ್ಲಿ ಸಾರ್ವಜನಿಕರ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಕಟ್ಟಡ ತೆರವಿಗೆ ಮುಂದಾದ ಸಮಯದಲ್ಲಿ ಹೊಸನಗರದ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಮಲ್ಲಿಕಾರ್ಜುನ್ ಪಲಾಯನಗೈದದ್ದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಮಾತಾಡ್ಲಿಕ್ಕೆ ಕೊಡ್ಬೇಡ ಹೇಳಿ, ಕೊಡ್ತಾ ತಿನ್ಬಿಡ್ತೀಯ ಅಂತ ಹೇಳಿ ಯಾರು ಮಾತಾಡ್ಲಿಕ್ಕೆ ಕೊಡ್ಬೇಡ.
ಗಾಡಿ.
ನಾನೀಗ ನಮಗೂ ದೊಡ್ಡವರಿದ್ದಾರೆ, ಅವ್ರಿಗೆ ಒಂದು ಮಾತು ಹೇಳ್ತೀವಿ ಹೆಂಗೆ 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 ಇದೆ ಅಂತೇಳಿ. ಸರಿ ಸರ್, ಆಮೇಲೆ ನೀವು ಬರ್ರಿ, ತೊಂದರೆ ಇಲ್ಲ. ಸರಿ ಸರ್, ಈಗ ನನಗೆ ಒಂದು ವಾರ ಟೈಮ್ ಕೊಡಿ, ನಾನು ಮಾತಾಡ್ಬಿಟ್ಟು ಅವ್ರ ಹತ್ರ ಅವ್ರಿಗೆ ತಿಳಿಸ್ತೀನಿ. ಒಂದು ವಾರದೊಳಗೆ ನಾನು ನೋಡಿ. ಹೌದು, ನಮಗೂ ಟೈಮ್ ಬೇಕು ಅಲ್ಲ ರೀ.
ಮತ್ತೆ ಏನ್ ಹೇಳುದು? ಮತ್ತೆ ಏನ್ ಇದು ಒಳ್ಳೆ
ಸಡನ್ಲಿ ನೇಣು ಹಾಕೊಂಡು ಸಾಯಿರಿ ಅಂದ್ರೆ ಗಲಿ ಹಾಕಕ್ ಬಂದಿದ್ದೀರೇನ್ರಿ ನಮಗೆ ನೀವು?
ಅಲ್ಲ, ಸಡನ್ ಸಾಯರಿ ಅಂದ್ರೆ ಸಾಯಕ್ ಬರುತ್ತಾ ಇಲ್ಲಿ?
ಮತ್ತೆ ಹೋಗಿ ಬಂದು ನಾನೀಗ ಬಂದಿದ್ದೇನೆ, ನೀವು ಎಟ್ಯಾಚಿಗೆ ನೇಣು
ನೀವು
ಎಂಟು ದಿನ ತನಕ ಇದಲ್ಲ, ಎಂಟು ದಿನ ಟೈಮ್ ಕೊಟ್ಟಿವಲ್ಲ,
ಹಾಕೊಳ್ರಿ ಅಂದ್ರೆ ಆಗತ್ತಾ ನೀವು? ಏನ್ ಟೈಮ್ ಟೈಮ್
ಎಂಟು ದಿನ ಎಲ್ಲಿ ಕೊಟ್ಟಿರೋ ಟೈಮು?
ಎಂಟು ದಿನ ಇಲ್ವಾ ಈಗ?
ಬೇಕು ನಮಗೆ, ಒಂದು ವಾರ ನಮಗೂ ಟೈಮ್ ಬೇಕು, ಹತ್ತು ಹದಿನೈದು ದಿನ.
ಒಂದು ವಾರನೇ ಅಲ್ಲ, ಎಂಟು ದಿನ ಅಂದ್ರೆ ಇನ್ನೆಷ್ಟು?
ಸಡನ್ಲಿ ಬಂದಿಲ್ಲಿ ನೀವು ನೇಣು ಹಾಕೊಳ್ರಿ ಸಾಯಿರಿ ಅಂತ ಹೇಳಿದ್ರೆ ಆಗತ್ತಾ?
ಯಾರಿಗೆ ಹೇಳಲ್ಲ ನಿಮ್ಗೆ. ಈಗ ನೋಡ್ರಿ,
ಮತ್ತೆ
ಹಾ, ಅದೇ ತರ ಅರ್ಥ ಆಯ್ತು ನೀವು ಮಾತಾಡ್ತಿರೋದೀಗ.
ಈಗ ಎಂಟು ದಿನ ಇಪ್ಪತ್ತೈದು ತಾರೀಕು ತನಕ ನಾನು ಏನು ಹೇಳಲ್ಲ,
ಯಾರೋ ಒಬ್ರು ಮಾತಾಡಿ.
ನಾ ಮಾತಾಡ್ತಿದ್ದೀನಲ್ಲ ಸುಮ್ಮನೆ.
ಇಪ್ಪತ್ತಕ್ಕೆ ಕ್ಲಿಯರ್ ಮಾಡ್ಕೊಡ್ಬೇಕಷ್ಟೇ. ಏನ್ ನಿಮ್ಗೆ ಒಪ್ಪಿಗೆನಾ?
ನನಗೆ ಸರ್ ಒಂದು ವಾರ ನಾನು ಹೇಳಿದ್ದೀನಿ, ಎಂಟು ಹತ್ತು ದಿವಸ ಟೈಮ್ ಹೇಳಿದ್ದೀನಿ. ಅಷ್ಟರೊಳಗೆ ನಮಗೂ ನಮ್ಗಿಂತ ದೊಡ್ಡವರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ಅವ್ರಿಗೆ ತಿಳಿಸ್ತೇನೆ, ಗ್ರಾಮ ಪಂಚಾಯತಿ ಹೋಗಿ ತಿಳಿಸ್ತೇನೆ. ಮಾಡ್ರಿ ನೀವು ಅವ್ರದ್ದೆಲ್ಲ ಮಾಡ್ರಿ, ನಾನು ಒಂದು ವಾರ ನಂಗೆ ಎಂಟು ಹತ್ತು ದಿವಸ ಟೈಮ್ ಕೊಡಿ
ಅಂತ ಏನ್ ಗೊತ್ತಾ, ಅಲ್ಲಿ ಎಲ್ಲಿ ಹೋದ್ರು ಬಿಲ್ಡಿಂಗ್ ತಕೊಬರ್ರಿ, ನಮ್ದೇನಿದೆ ಬರ್ತೀರಿ ಇವ್ರು ಮಾತಾಡಿದ್ರೆ ಇವ್ರೇ ಹೇಳೋದು ಆಯ್ತಾ? ಮೊನ್ನೆ ನ್ಯೂಸು ಮಾಡಿದಾರೆ ಪೇಪರ್, ನಾವು ಮೇಲಧಿಕಾರಿ ನೋಟಿಸ್ ಕೊಟ್ಟಿದ್ದಾರೆ, ಏ ಅವ್ರ ಪರವಾಗಿ ಏನೋ ಮಾಡ್ತೀವಿ ಅಂತ.
ಸರ್. ನಾನು ಈಗ ಟಿ ವಿ ನೈನಿಗೆ ಕರೆದಿ ನಾನು ನ್ಯೂಸ್ ಕೊಡ್ಬೋದು, ನ್ಯೂಸ್ ಎಲ್ಲ ಆಗತ್ತೆ ಅಲ್ಲ, ನ್ಯೂಸ್ ಎಲ್ಲರೂ ಮಾಡ್ಬೋದು.
ಸರಿ ಕೊಡಿ, ಏನ್ ತೊಂದರೆ ಇಲ್ಲ ಕೊಡಿ. ಈಗ ನಾವ್ ಹೇಳೋದೇನೋ, ನೀವೇ ತಕ್ಕೊಟ್ರಿ, ನಾವು ಸುದ್ದಿನೇ ಬರಲ್ಲ.
ಏನ್ರಿ ನ್ಯೂಸ್ ಕೊಡೋರಿಗೆ ಏನ್ರಿ ಕೊಡ್ತಾರೆ ನ್ಯೂಸ್? ಈಗ ಸರಿ ಇದ್ರು ಕೊಡ್ತಾರೆ, ಸರಿ ಇಲ್ದಿದ್ರು ಕೊಡ್ತಾರೆ ನ್ಯೂಸ್.
ನೀವು ಎಷ್ಟು ತಕ್ಕೊಡ್ರಿ, ಸುದ್ದಿಗೆ ಬರಲ್ಲ ನಾವು. ಆಯ್ತು, ಇಪ್ಪತ್ತೈದು ತಾರೀಕು ತನಕ ಟೈಮ್ ಇದೆ ನೋಡಿ ಏನ್ ಮಾಡ್ತೀವಿ.
ತೆಗಿಬೇಕು ಅವ್ರು ಯಾವ ಅಂತ ತೆಗಿಯಪ್ಪ ಅಂದ್ಬಿಟ್ಟು ಪೂರಾ ತೆಗ್ಸೇ ಬಿಡ್ತೀನಿ ನಾನೇನು ಇಲ್ಲ, ಇಡೀ ಬಿಲ್ಡಿಂಗ್ ತಗೊಡು ತಗೊಂಡ್ಬಿಡ್ತೀನಿ, ತಲೆ ಬೇಡ. ಯಾಕಂದ್ರೆ ಕೆಲವರಿಗೆಲ್ಲ ಈಗ ಬಿಲ್ಡಿಂಗ್ ಮೇಲೆ ಕಣ್ಣಿರೋದಲ್ಲ, ಸಮಾಧಾನ ಆಗತ್ತೆ ಅವಾಗ. ಸರಿ ತಗೊಳ್ರಿ, ಹೆಂಗಿಲ್ಲ, ನಾನು ಮೊದಲೇ ಹೇಳಿದ್ದೀನಿ. ಏನ್ ಮುಂದ್ಗಡೆ ನೀವು ಹೇಳಿದ್ರಿ ತೆಗಿಲಿಕ್ಕಿದು ಅಲ್ಲ, ಯಾರದೇ ಆಗಿರ್ಲಿ ಮುಂದ್ಗಡೆ ಏನು ಫ್ರಂಟ್ ಇರಬಾರ್ದು ಯಾರ್ದು.
ನಿಮ್ದಲ್ಲ, ಬೇರೆ ನಿಮ್ದಲ್ಲದೆ ಆ ಕಡೆ ಬೀದಿ ಏರಿಯಾದವ್ರು. ನನಗೇನೇ ರೋಡ್ ಮಾರ್ಜಿನಿಂದ ಮೂವತ್ತಡಿ.
ನನಗೆ ಒಂದ್ ಕಣ್ಣಿ ಬೆಣ್ಣೆ ಒಂದ್ ಕಣ್ಣಿ ಸುಣ್ಣ ಆಗಂಗಿಲ್ಲ, ನಾವು ಮೊದಲೇ ಹೇಳ್ಬಿಡ್ತೀನಿ.
ಹಲೋ,
ಎಲ್ಲರದು ಫ್ರಂಟ್ ಏನಿದೆ ಎಲ್ಲ ಹೋಗ್ಬೇಕು ಪೂರಾನು, ಅದೇ ತರ ತೆಗಿಬೇಕು.
ಹ್ಮ್
ಹಾ, ಎಲ್ಲರದು ಬರಬೇಕು ಫ್ರಂಟಿಂದ, ಎಲ್ಲರದು ತೆಗಿಬೇಕು.
ಇಪ್ಪತ್ತೈದು ಅಡಿ ಚರಂಡಿ ಇದೆ.
ಅವಾಗ ಅದು ಅದ್ರಿ ಎಲ್ಲರದು ಮುಂದ್ಗಡೆ ಇದೆ, ಅದಕ್ಕೆ ಏನ್ ಮಾಡ್ತೀರಾ? ಅದನ್ನು ತೆಗ್ಸ್ರಿ, ಅದನ್ನು ತೆಗಿಸ್ಬೇಕು.
ಯಾವುದು ಬಿಡಲ್ಲ. ನಿಮ್ಮದು ತಗ್ಸಿದ್ಮೇಲೆ ಅದು ಅವ್ರದ್ದು ಬಿಡಲ್ಲ, ಯಾರ್ದು ಬಿಡೋದಿಲ್ಲ ನಾವು.
ಇಲ್ಲ ಅಂದ್ರೆ ನಾಳೆ ನಾನು ಟಿವಿ ನೈನ್ ಕರೆದು ಎಲ್ಲ ಹಾಕಿಸ್ತೇನೆ, ಇಲ್ಲಿ ಪಿಕ್ಚರ್ ಪೂರ ಹಾಕಿಸ್ತೇನೆ, ಇಡೀ ಊರಿಂದ ಪಿಕ್ಚರ್ ಹಾಕಿಸ್ತೀನಿ.
ತೋ ತೊಂದರೆ ಇಲ್ಲ, ನಾವು ಮಾಡ್ತೀವಿ ಬಿಡ್ರಿ. ಮೂವತ್ತಡಿ ಒಳಗೆ ಯಾರ್ದು ಇರಲ್ಲ, ನೀವು ಹೇಳೋದೇ ಬೇಡ, ನಾವು ಮಾಡ್ತೀವಿ.
ಹಾ
ಈ ಕಡೆಗೆ ಯಾವ್ದಾದ್ರು ಮೂವತ್ತಡಿಯಿಂದ ಈಚೆಗೆ ಯಾವ್ದಾರು ಇಲ್ಲ.
ಈಗ ನೋಡ್ರಿ, ನಮಗೆ ಲೈಟ್ ಕಂಬ ಹಾಕೋ ತನಕ ನಾವೇನು ಮಾಡಲ್ಲ.
ಇಲ್ಲಿವರೆಗೆ ಬಂದು ಕೆಲಸ ನಿಂತಿದೆ.
ಲೈಟ್ ಕಂಬ ಹಾಕಿದ್ಮೇಲೆ ಮುಗೀತು. ಅವಾಗ ಏನು ತೆಗಿತೀವಿ ಎಲ್ಲ ಒಂದು ಕಡೆಯಿಂದ ತಕ್ಕಂತ ಹೋಗ್ತೀವಿ, ಯಾವುದು ಇಡೋದು ಇಲ್ಲ. ಈಗ ನಮಗೆ ಲೈಟ್ ಕಂಬ ಇದ್ರ ಪಕ್ಕ ಬರ್ಬೇಕು ನೋಡಿ, ಆ ಕಡೆ ಹೆಂಗೆ ಹಾಕಿದ್ದಾರೆ, ಹಿಂಗೆ ಬರ್ಬೇಕು. ಈ ಲೈಟ್ ಕಂಬ ಹೋದ್ಮೇಲೆ ಮೇಲ್ಗಡೆ ಲೈನು ಈಗ ತಕ್ಕೊಟ್ಬಿಟ್ರು ಅದು ನಮ್ಮ ತಲೆ ಬಿಸಿ ಇಲ್ಲ
ಹೌದು ಹೌದು ರೀ, ನಾನು ಹೇಳ್ತೀನಿ ಕೇಳಿ. ಸಾಗರದಲ್ಲಿ ಮಾರ್ಕೆಟ್ ರೋಡಲ್ಲಿ ರೋಡ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ರೇಟ್ ಕಂಬ ಪೂರ ಹೊರಗಡೆ ಹಾಕಿದ್ದಾರೆ.
ನೋಡಿ ಸ್ವಾಮಿ.
ನೀವು ಅಲ್ಲಿ ಜಾಗ ಆಯ್ತು ಅಂತೇಳಿ ಒಳಗಡೆ ಹಾಕೋ ಬಂದು ಇಲ್ಲಿ ಊರೊಳಗೆ.
ಪರ್ಟಿಕ್ಯುಲರ್ ಆಗಿ ನಿಮ್ಮ ಹೆಸರು ಬಂದಿದ್ದಕ್ಕೆ ನಾವು ಇಷ್ಟು ಸಮಸ್ಯೆ ಮಾಡ್ತಾ ಇರೋದಷ್ಟೇ. ನೀವು ಯಾರ ಹೆಸರು ಹಾಕಿಲ್ಲ, ನಿಮ್ಮ ಹೆಸರು ಹಾಕೇ ಬಂದಿರ್ತಾರೆ ನೋಡಿದ್ರೆ ಪೇಪರ್.
ಹೌದು, ರಿಪ್ಪನ್ ಪೇಟೆಯಲ್ಲಿ ನಮ್ದೇ ಹೆಸರು ಇರೋದು ಇಲ್ಲಿ, ಬೇರೆ ಯಾರ್ದು ಇಲ್ಲ ಇಲ್ಲಿ.
ಹಾ, ಮತ್ತೆ ನಿಮ್ ನೀವೇ ಕಾರಣ, ನೀವೇ ಕಾರಣದ, ಅದಕ್ಕೆ ನಿಮ್ಮ ಹೆಸರು ಹಾಕ್ಯಾರ.
ಹಾ, ಅದೇ ನಮ್ಮ ಹೆಸರದೇ ಇರೋದು.
ನಿಮ್ಮ ಹೆಸರು ಹಾಕಿದ್ದಕ್ಕೆ ನೀವು ಬೇಕಾದ್ರೆ ನಮ್ಗೆ ಲೆಟರ್ ಕೊಡೋದು.
ಹೌದು, ನೀವು ಎಷ್ಟು ತಗೊಂಡಿದ್ದೀರಾ ಲಂಚ ನಮ್ಮ ಹತ್ರ? ಅದನ್ನು ಹಾಕಿದಾರಲ್ಲ, ಅದನ್ನು ಹೇಳ್ರಿ.
ಅದಕ್ಕೆ ಅದಕ್ಕೆ ನಾವು ಬರಲಿಲ್ಲ ಅಂದ್ರೆ ಹೇಳ್ತಿದ್ರು ಅದನ್ನು.
ಅಲ್ಲ ನೀವು ಹೇಳ್ಬಿಡಿ, ನಾವು ಕೊಟ್ಟಿದ್ದೇವೆ ನಿಮಗೆ ಲಂಚ ನಾವು, ಅದನ್ನು ಹಾಕಿದಾರ ಅವರು. ಏ ಲಕ್ಷಗಟ್ಟಲೆ ಲಂಚ ಕೊಟ್ಟಿದ್ದಾರೆ ಅಂತೇಳಿ ತಗೊಂಡಿದ್ದೀರಾ ನೀವು ಲಂಚನ?
ಹಂಗೆ ತಗೊಂಡಿದ್ರೆ ಸರಿ ಆಗ್ತಿತ್ತು.
ಮತ್ತೆ ಇದು ಇದಕ್ಕೆಲ್ಲ ಏನು ಔಷಧಿ ಇಲ್ಲ ಅದಕ್ಕೆ.
ಆಯ್ತು, ಈಗ ಸರ ಇಪ್ಪತ್ತರ ತನಕ ನಾವು ಬರಲ್ಲ, ನಾವು ಬಾಕಿ ಓದೋವೇನು ಮಾಡ್ತೀವಿ.
ಮತ್ತೆ
ನಾವು ಯಾರಿಗೂ ನೋಡ್ರೆ ಮೂವತ್ತಡಿಗೆ ನಾವು ಒಬ್ಬರಿಗೂ ಬಿಡಲ್ಲ, ಎಲ್ಲರಿಗೂ ಒಂದೇ ಕಾನೂನು. ಇವ್ರ ಮೇಲೆ ಹಠಕ್ಕೆ ನಾವು ಬರೋದಲ್ಲ. ನಮ್ಗೆ ಪ್ರೆಸರ್ ಇತ್ತು, ನಾವು ಇವತ್ತು ಮಾಡಲೇಬೇಕಿತ್ತು. ಆ ಮೇಲಾಧಿಕಾರಿಗಳೆಲ್ಲ ಬಂದು ಹೋದ್ರು, ಬಂದು ಎಲ್ಲ ಹೇಳೋದ್ರು. ಆದರೂ ನಾವು ಅವ್ರಿಗೆ ಹೇಳ್ತೀವಿ, ಅದೇನೋ ಮಾತಾಡ್ಕೊಂತೀವಿ. ಇಪ್ಪತ್ತರ ತನಕ ನಾವೇನೋ ಮಾತಾಡಕ್ಕೆ ಹೋಗಲ್ಲ. ಇಪ್ಪತ್ತರ ತನಕ ಇದೆ, ನೀವು ಅದೇನು ಬಗೆಹರಿಸ್ಕೊಂತೀರಿ ಬಗೆಹರಿಸ್.
ನೋಡಿ ಸರ್, ಅಕಸ್ಮಾತ್ ತೆಗೆದ್ರು ನಮ್ಮ ಮೇಲ್ಗಡೆ ಮೇಲ್ಗಡೆ ಏನಿದೆ ಅದಿಷ್ಟ ಆ ಕಡೆ ಮೇಲ್ಗಡೆ ಮೇಲ್ಗಡೆ ತೆಗೆಸ್ಕೊಡ್ತೀನಿ. ಅಲ್ಲಿಂದ ಇಲ್ಲಿ ಕಂಬ ಹೋಗ್ಬಿಟ್ಟು ಹೈಟ್ ಮಾಡಿ ತಗೊಳ್ಬೋದು. ಇಡೀ ಬಿಲ್ಡಿಂಗ್ ಏನೇ
ನನಗೇನು ಗೊತ್ತಾ, ಲೈನ್ ಒಳಗೆ ಹೋಗ್ಬೇಕು, ಲೈನ್ ಒಳಗೆ ಹೋಗ್ತಿತ್ತಾ?
ಸರಿ ರೀ, ನಾನು ಹೇಳ್ತಿರೋದು ಇಲ್ಲಿ ಹೈಟ್ ಕಂಬ ತಂದು ಮಾಡಿದ್ರಲ್ಲ, ಈಗ ಬಿಲ್ಡಿಂಗ್ ಇದ್ದ ಕಡೆ ಏನು ಮಾಡೋಕ್ಕೂ ಆಗಲ್ಲ.
ಸರಿ ಸರ್,
ಅಲ್ಲಿ ಕಂಬ ಹಾಕಿದಾಗ ಅಲ್ಲಿ ಮೇಲ್ಗಡೆ ತಗೊಂಡು ಆ ಮೇಲ್ಗಡೆ ಸಜ್ಜೆ ನಾಲ್ಕು ಕಡೆ ಏನಿದೆ ಅದನ್ನು ನಾನು ಇಷ್ಟೋ ತನಕ ಪಿ ಡಿ ಇವ್ರ ಹತ್ರ ಮಾತಾಡಿದೆ, ಪಿ ಡಬ್ಲ್ಯೂ ಇಂಜಿನಿಯರ್ ಹತ್ರ.
ಅದೇನಾದ್ರು ಸರಿ ತೆಗಿಬೋದಂತ ಅದು ಸರಿ.
ಅದಿಷ್ಟ ನಾಲ್ಕು ಕಡೆ ತಕ್ಕೊಡಿ ಮೇಲ್ಗಡೆದು, ಅದ್ರ ಮೇಲೆ ತಗೊಂಡು ಹೋಗ್ತಾರೆ ಅವರು.
ನನಗೆ ಪಿ ಡಬ್ಲ್ಯೂ ಡಿ ಅವರು ಸರಿ ಐತಿ ಓಕೆ ಅಂದ್ರೆ ಮುಗೀತು, ನಾ ಬರಲ್ಲ.
ಅದೇ ಅವ್ರು ಅಷ್ಟೇ, ಅಲ್ಲಿ ಮೇಲ್ಗಡೆ ತೆಗಿಸ್ಕೊಡಿ, ಅಲ್ಲಿ ಕಂಬ ಹಾಕಿ ಅದ್ ಮಾಡಿ ತಗೊಂಡು ಹೋಗ್ತಾರೆ, ಮತ್ತೇನ್ ಮಾಡೋಕ್ಕಾಗಲ್ಲ.
ಅವ್ರ ಹತ್ರ ನಂಗೆ ಹೇಳಿಸ್ರಿ, ಹಾಂ, ಅವ್ರ ಹತ್ರ ನನಗೆ ಓಕೆ ಹೇಳಿಸಿ ಆಯ್ತು ಹೋದ್. ಅದೇನ ಏನಾರ ಮಾಡಿ ಪಿ ಡಬ್ಲ್ಯೂ ಡಿ ಅವ್ರು ಸರಿ ಇದೆ ಅಂದ್ರೆ ಸಾಕು ನನಗೆ.
ಹೌದು, ಈಗ ಅದು ಬಿಟ್ಟು ಈ ಪೂರಾನು ಬಿಲ್ಡಿಂಗ್ ತೆಗೀರಿ ಅಂತ ಹೇಳಿದ್ರೆ ನಮ್ಮ ಕೈಯಿಂದ ಆಗಲ್ಲ ಆ ಪೂರಾ ಬಿಲ್ಡಿಂಗ್ ತೆಗಿಯಕ್ಕೆ.
ಪೂರ ತೆಗಿಯಕ್ಕೆ ಹೇಳಿಲ್ಲ ನಾನು, ಮೇಲ್ಗಡೆ ಹೊರಗಡೆ ಬಂದಿದ್ದು ಮಾತ್ರ.
ಹಾ, ಇದು ಬರಲ್ಲ, ಇದೆಲ್ಲ ತೆಗಿಯಕ್ ಆಗಲ್ಲ ಕಣ್ರಿ. ಇದೆಲ್ಲ ತೆಗಿಯೋದ್ರೆ ಎಲ್ಲರೂ ತೆಗಿಸ್ಬೇಕಾಗ್ತದೆ, ನಮ್ದು ಒಬ್ಬರದಲ್ಲ.
ಎಲ್ಲಾರು ತೆಗಿಸ್ತಾರೆ ಅಂತ ಹೇಳಿದ್ರಲ್ಲ. ಎಲ್ಲರೂ ತೆಗಿತಾರೆ, ಯಾವ್ದು ಬಿಡಲ್ಲ.
ನಾನು ಹೇಳೋದ್ ಕೇಳ್ರಿ ಮಧುಸೂದನ್ ಅವರೇ, ನಮ್ಮ ಮಾತು ಕೇಳ್ರಿ. ಮೇಲ್ಗಡೆ ನಾಲ್ಕು ಕಡೆ ಏನು ಸಜ್ಜೆ ಇದೆ ಅದನ್ನೆಲ್ಲ ಓಪನ್ ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ನಾವು ಇಷ್ಟೆಲ್ಲ ಇಶ್ಯೂ ಆಗಿದ್ದಕ್ಕೆ ಹಾ ಅದನ್ನು ಮಾಡಿಕೊಡ್ತೀನಿ.
ಶುರು ಮಾಡ್ರಿ ಸರ್.
ಹಾಗಂತೇಳಿ ಇಡೀ ಬಿಲ್ಡಿಂಗನ್ನೇ ತಕ್ಕೊಡಿ ಅಂದ್ರೆ ಅದ ಅದಲ್ಲ, ನೀವು ಹೇಳ್ತಾರ ಸಜ್ಜೆ ಪೂರಾ ತೆಗೀರಿ ಅಂದ್ರೆ ಕಷ್ಟ ಆಗ್ತದೆ.
ಬಿಲ್ಡಿಂಗ್ ನಾವು ತೆಗಿಯಕ್ಕೆ ಎಲ್ಲಿ ಹೇಳಿದ್ವಿ?
ಮೇಲ್ಗಡೆ ತೆಗಿಸಿ ಅದ್ರ ಮೇಲೆ ಪಾಸ್ ಮಾಡ್ರಿ, ಏನು ತೊಂದರೆ ಇಲ್ಲ, ಆಗತ್ತೆ. ಪಿ ಡಬ್ಲ್ಯೂ ಇಂಜಿನಿಯರೇ ಹೇಳೋಗಿದ್ದಾರೆ.
ಅವ್ರಿಗೆ ಬಿಟ್ಟು ಸರಿ ಕಣ್ರಿ, ಅವ್ರು ಹೇಳಿದ್ರೆ ಆಯ್ತು, ಅವ್ರು ಏನೋ ಹೇಳ್ತಾರೆ, ನಮ್ಗೇನಿಲ್ಲ.
ಹಾ, ಮತ್ತೆ ಅವರೇ ಎಷ್ಟೋ ತನಕ ಕುತ್ಕೊಂಡು ಡಿಸ್ಕಸ್ ಮಾಡೋದು ನೋಡ್ರಿ.
ನಮಗೆ ಅವ್ರು ಹೇಳಿ ಕ್ಲಿಯರ್ ಮಾಡ್ಕೊಡಿ ಅಂದ್ರು, ಅವ್ರು ನಮ್ಗೆ ಸರಿ ಇದೆ, ಆ ಮೇಲ್ಗಡೆ ತಕ್ಕೊಂಡ್ರೆ ನಾವು ಒಪ್ತೀವಿ ನಾವು.
ನಾವ್ ಹೇಳಿದ ಸರ್, ಅವ್ರು ಒಂದೇ ಮಾತು ಹೇಳಿದ್ರು.